ಬಂದೆ ಬಂದೆ ಬಂದೆ.
ಬಡ ಬಡ ಬಾರೋ ನಿನ್ನ ಅವನೇ
ಬರಾಕತ್ತೀನಲ್ಲ ಯಪ್ಪ ನಿಮ್ಮ ಅವನೇ.
ಅಂದಂಗೆ ಅವ ನೀ ಹೂವಿನ ವ್ಯಾಪಾರ ಮಾಡ್ಬೇಕಂದಿಲ್ಲ ನನಗ.
ಹ್ಞೂ ಯಪ್ಪ, ಒಟ್ಟ ನಿನ್ನೆ ಹೂ ಮರಕ್ ಬಂದೀನಿ, ಒಟ್ಟ ವ್ಯಾಪಾರ ಇಲ್ಲ, ಯಾವ ಹುಡುಗರ್ನು ಬರವಲ್ಲು.
ಏನಾರ ಮಾಡಿ ಸಿಡ್ಸಿ ಹೋಗದಾರ ಏನ್ ನೋಡ್ ಮತ್ತಿಲ್ಲಿ.
ಯಾಂಬಲಪ್ಪ, ಯಾವ ಮಟ್ಟಕ್ಕರ ಹೋಗು ನನಯಪ್ಪ.
ಒಂದ ಸ್ವಾಮಿಗಳು ಇದೇ ಕೊಣ್ಣೂರು ಮಾಲಕರು ಹೇಳಿದ್ರ, ಈ ನಾಟಕ ಮಾಲಕರದಾರಲ್ಲ ಅವ್ರು ಹೇಳ್ಯಾರು, ನಮ್ಮ ಮನೆಗೆ ಒಬ್ರು ಸ್ವಾಮಿಗಳು ಕರೆಸ್ತನು ತಮ್ಮ ಒಟ್ಟ ನೀ ಆ ಕಡೆ ಬಂದ್ಬಿಡತ್ ಹೇಳ್ಯಾರು.
ಹಾ ಹಾ, ಹಂಗ ಮಾಡೋದು.
ಒಂದಿಟ್ಟ ಹೋಗಿ ಬರೋ ಮಾತಂಗಿ ಕೇಳ್ಕೊಂಬಂದಂಗ ಆಕತಿ.
ನಡಿಯಪ್ಪ ನಡಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರೇ ಪಿತೃ ಪಿಲ್ಲಿ ಮಗನ ತ್ವಾಮ್ಗಳು ಬರೋದು ಕಾಣತಿಲ್ಲ, ಹಂಗ ಮೇಮೆಲ್ಲ ಬತ್ತಿಲ್ಲ ದನ ಬಂದಾಗ ಮಗದ ಗಾಪಿಗೆ ಬರ್ದೇನು?
ಆ ಅಂದಂಗ ನೀವ್ ಯಾರಿಪ್ಪ?
ನಾವು ತ್ವಾಮಗಳು ಇದೀವಿ, ತ್ವಾಮಗಳು.
ನೀವ್ ಇಲ್ಲಿ ಯಾರ ಮನ್ಯಾಗ ಬಂದಿರಿ?
ತಿಪ್ಪಣ್ಣ ಕೊಂದದ ಮಾಲಕದಲ್ಲ, ನಾಟಕದ ಮಾಲಕದು ಕಲ್ತ್ಯಾಳ ಮಗ ನನ್ನ ತಂಗಾಪುರದಿಂದ ಇಲ್ಲಿ ಕಲ್ತ್ಯಾರ ನಮ್ಮನ್ನ.
ಹಾ ಆ ಇವ್ರ ಕೊಣ್ಣೂರ್ ಮಾಲಕರ್, ತಿಪ್ಪನ ಮಾಲಕರ.
ಹಾ ಕೊಂದದ ಮಾಲಕ ಮಗ.
ಹಾ ಹಾ ಯವ್ವ ಅಲ್ಲೇ ಇಲ್ಲೇ ಹುಡುಕ್ಯಾಡೋದು ಬೇಡ, ಸ್ವಾಮಿಗಳು ಇಲ್ಲೇ ಇದ್ರಿಗೆ ಬಂದ್ರ ನೋಡ್.
ಓಯಪ್ಪ, ಇಲ್ಲೇ ಅದಾರಪ್ಪ.
ಹಾ
ಅವ್ರ ದಟ್ ದರ್ಶನ ತಗೋತನ ಸರಿ.
ಏ
ನಮಗ್ ಗಂಡಸದ ಗಂಡಸದ ಆಗೋದಪ್ಪ, ಹೆಣ್ಮಕ್ಳು ಹೆಣ್ಮಕ್ಳು ಅದು ಚಲೋ.
ಮೆತ್ತ ನೋಡ್ಯಾನು ಮತ್ ನೀ ಯಾಕೆ ಹೇಳಿ
ಗಂಡಸದ ಗಂಡಸದ ಹೆಂಗ ಆಗತ್ತಿ?
ಏ ಯಪ್ಪ, ನಿಮ್ಮ ಅವನ ಬುದ್ಧಿರ ಐತಿಲ್ಲ ನಿನಗ, ಒಂದಿಟ್ಟು ದರ್ಶನ ತಗೋತನ ಸರಿ.
ಯವ್ವ? ಯಾಕತ್ತೇಳಿ ಸ್ವಾಮಿಗಳ ದರ್ಶನ ಮೊದಲು ಅಪ್ಪ ತಗೋಬೇಕ, ಆಮ್ಯಾಲ ಮಗಳು ತಗೋಬೇಕ.
ಹಂಗೈತೆ ಅಪ್ಪ, ಹಂಗ ಯಪ್ಪ.
ಹಾ, ನಮ್ಮ ಕಡೆ ರೂಲ್ಸ್ ಅದು.
ಹ್ಞೂ ತಗೋ ತಗೋ ಯಪ್ಪ.
ಹಾ,
ಸ್ವಾಮಿಗಳು ಈಗ ಯಾರಿಗೆ ಮಾಡಲಿ
ಸ
ನಮ್ಮ ಅಪ್ಪಾಗ ಮಾಡ್ರಿ
ಏನದೆ?
ಆಶೀರ್ವಾದ ರೀ.
ಹಾ ಹೇಳದೆ, ಯಾಕಂದ್ರೆ ಕೌಂತಿನಾಗಿತ್ತು ಬದಿಬ್ಯಾರ್ದಿ.
ಆಶೀರ್ವಾದ.
ಏ ಇಲ್ರಿ, ಆಶೀರ್ವಾದ ಮಾಡ್ರಿ ಸ್ವಾಮಿಯಾರ.
ಹಾ ಹಾ ಹೇಳ್ರಿ.
ಒಟ್ಟ ನಿಮ್ಮ ಪಾದ ಕೊಡ್ತೀರೇನು?
ಹಾ ಕೊದ್ದಿವಲ್ದೆ
ಅಂತ್ರ ಕಾಣು ಹಂಗ್ ಕೊಡ್ರಿ.
ಪಾದ ಮಗನ ಹೆಂಗ ಮುತ್ತಬೇಕಂದದ ದೂರಿಂದ ಮುತ್ತಬೇಕು ಸ್ವಾಮಿಗಳು. ದೆಳಕ ಇದ್ರ ಮಾದಿ ಇಲ್ಲ, ಕಟ್ಟ ಹಚ್ಚನ ಮಗನ ಮಾದಿ ಇಲ್ಲ.
ಏನ್ರಿ ಇದು ಜಾಡಿ ಸೊಯ್ತಾನಲ್ಲ ಯಪ್ಪ ಇವ ಸ್ವಾಮಿ ಹತ್ತಿವ ಸ್ವಾಮಿರ ಹೌದಲ್ಲ ಇವ?
ಏ ನೀ ಕೇಳಂಗ ಕೇಳ, ದಕ್ಷಿಣ ಎತ್ಕೋತಿಲ್ಲ ಅಂದಂಗ ನನಗ.
ಯಪ್ಪ, ನಿನಗ್ ಬುದ್ಧಿರ ಐತಿಲ್ಲ ನಿನ್ನ ಅವನ ಗಣಮಕ್ಳನ್ನ ಸ್ವಾಮಿಗಳು ಹಂಗ ಮಾಡ್ತಾರ. ಅದ ನಾವು ತಿಳ್ಕೊ, ಆಶೀರ್ವಾದ ಚಲೋ ಕೊಡ್ತಾರ. ಯಪ್ಪ
ಹೌದು ತಿಳ್ ಏ ನಿನ್ನ ಮಗಳ ತಿಳ್ಕೊಂಡ ನಿನಗ್ ಬುದ್ಧಿ ಇಲ್ಲ ಲೇ.
ಯವ್ವ
ಎಪ್ಪತ್ತು ವರ್ಷ ಮುದುಕಾಗಿ ಮಗನ ನೀ ಎಲ್ಲ ಇದನ್ನ ಮಾಡಿ ಬಂದಿ ಮಾರಾದಿಗೆ ಬೀಳೋದೇ.
ಮಾಡಿ ಬಂದಲ್ಲ ಇಲ್ಲಿ ಬಂದ ನಿಂತ ದೊಡ್ಡ ಪೀಸ್ ಬಂದೈತೆ ಯಪ್ಪ. ಅದಕ್ಕೆ ನೋಡ್ರಿ ಸ್ವಾಮ್ಯಾರ, ನಮ್ಮ ಮಗಳ ಬಹುಶಃ ಹಿಂದ ಹಿಡಾಕತ್ರಿ.
ಹಾ ಹೇಳ. ಹಾ ಇಲ್ಲ ದಕ್ಷಿಣ ಎತ್ಕೋತಿದ್ ದಕ್ಷಿಣ
ಮೊದಲ್ ನಂದ ಬಹುಶಃ ಹೇಳ್ತೀರಿ ನೋಡಿಟ ಒಂದ್ ರೂಪಾಯಿ ಕೊಡ್ತಲ್ಲ.
ಒಂದ್ ರೂಪಾಯಿ ಇಲ್ಲಿ ಹಿಂದ್ ಗರ್ಭ ಐತ, ಗರ್ಭ ಕ್ಲೀನ್ ಮಾಡೋ ಮದಿ ನಮಗನ ನನ್ನ ಒಂದು ರೂಪಾಯಿ ಆತ ಸಾವಿರದ ಒಂದ.
ಹಾ, ಮತ್ ಏಟ್ ಕೊಡ್ಲಿ? ಸಾವಿರದ ಒಂದ
ಹಾ
ಯಪ್ಪ
ಅಂತ ದೊಡ್ಡ ಸ್ವಾಮಿಗಳಿಗೆ ಒಂದ್ ಸಾವಿರದ ಒಂದ್ ರೂಪಾಯಿ ಕೊಡು ಮಗ ಅಲ್ಲ.
ಏ ಮಗನ ಆ ಸ್ವಾಮಿಗೋದ ಬೆಲೆ ಈ ಸ್ವಾಮಿಗೋದ ಬೆಲೆ ಯಾಕಂದ್ರ ಕೊಂದದ ಮಾಲಕ್ ಕಲ್ತಿದ್ ಸ್ವಾಮಿ ಅನ್ನೋದು.
ಯಪ್ಪ, ನಿನಗ್ ಬುದ್ಧಿರ ಐತಿ ಇಲ್ಲ? ಈಗ ಒಂದ್ ಸಾವಿರದ ಒಂದ್ ಕೇಳ್ಯಾನ್ಲ, ನನ್ನ ಅಚ್ಚಿ ಕಡೆ ಬೀಡ ಅವ ಅದ್ನ.
ಏನು ಬ್ಯಾಡ, ಏನು ಬ್ಯಾಡ, ಯಾವ ಯಪ್ಪೋ ಏನು ಬ್ಯಾಡ.
ನೋಡು ಸ್ವಾಮಿ, ಹೆಣ್ಣು ಮಕ್ಕಳ ಅಂತ ಹೆಂಗ ಏನೂ ಬೇಡ ಅತ್ತ, ನಾನು ಗಂಡು ಬಿರ್ ಸತ್ತತ್ನ
ಹ್ಮ್ ತಟ್ಟೆ ಹಿಡ್ಕೊಂಡ್ ನಿಂದಿರ್ತತ ಅದು.
ನೋಡ್ತಾ ನೋಡು ಸ್ವಾಮಿಗಳ, ನಾವ್ ಒಟ್ಟು ಒಂದ್ ರೂಪಾಯಿ ಕೊಡವ ಇಲ್ಲಿ ಕೈ ಇಲ್ಲ.
ಆಯ್ತದ ನಿಮಗನ ನಾ ಹೆಂಗ ಸಾಯ್ತು ಆಯ್ತು ಮಗನ ಕೊದ್ ತಾ ಅದನ್ನ ಏನು ಅಂದು ಬೇಕಿತ್ತಲಾಗ.
ಸ್ವಾಮಿಯಾರ ಜಳಕ ಮಾಡಾಕ್ತೀನಿ, ಅಲ್ಲೇ ಬಿಟ್ಟು ಬನ್ರಿ ಹದಿನೊಂದು ರೂಪಾಯಿ.
ಹಾ
ಅಯ್ಯೋ ದೇವ್ರ,
ಇರ್ಲಿ,
ಜಳಕ ಮಾದಾಗ ರೊಕ್ಕ ಅತ್ತ ಬಿತ್ತು ಬಂದಿವ.
ಯಪ್ಪ
ನನ್ನ ಮಗಳ ಕೈಯಾಗ ಹಿಂದಾಡೆ ಕೊಟ್ಟು ಕಳಿಸ್ತೇನ್ರಿ, ಒಂದಿಟ ನಮ್ ಭವಿಷ್ಯ ಹೇಳ್ರಲ್ಲ.
ಮುಂದ್ ಬಾ ಮುಂದ್. ಯಾಕುಲ ನಿನ್ನ ನಾ ಇನ್ನ ಮುತ್ತೇ ಇಲ್ಲ. ಆ ಹೊಂತ ಓದಿದಾಗ
ಯಾಕೆಪ್ಪ?
ಹೆಚ್ಚಿಕಿಲ್ಲ ಯವ್ವ, ಬಟ್
ಏನಪ್ಪ ಹಂಗಂದ್ಯಪ್ಪ?
ಬಾಯ್ ಕ್ಯಾಟ ಆತ್ ನನಗ. ಅದಕ್ಕ ನಾ ಹೇಳಿನ ಮೊದಲು ನಾ ನೋಡ್ತಾನ ಸ್ವಾಮಿಗಳು ಹೆಂಗದಾರ ತಿಳ್ಕ್ಯಂದ.
ಹಾ
ಸ್ವಾಮಿಯಾರ ಸಾವಕಾಚ ಹಿಚ್ಚಿಕ್ ಹಿಡಿದು ಹೇಳ್ರಲ್ಲ. ಆ
ಕೆಲಸ ಆಗುದಿಲ್ಲ.
ಯಪ್ಪ ಯಪ್ಪ
ಯಾ ಗದಿಗಿ
ಸರಿ
ಅಪ್ಪಾಜಿ
ಕುಂದ್ರ ಆಗಲ್, ಗದಿಗಿ ಕುಂದ್ರ ಆಗಲ್ಲ ಐತಿ ಏನ?
ಯಾവുದಿಲ್ಲ.
ಊದಿನ ಕಡ್ಡಿ ಬೆಳಗಿರ್ಲಿ ಒಂದೇಡ
ಯಪ್ಪ ನೈಟ್ ನೋಡ್ತನ್ ಬಾ,
ಬೆಳಗ್ ಬೆಳಗಲ್ಲ
ಯಾವ ನೋಡಿ ನೀನು ಒಟ್ಟ.
ನೋಡ್ತನ್ ಬಾ ಯಪ್ಪ.
ಬಾ ಬಾ ಬಾ. ಇದು ಹಂಗ
ಮಾಡ್ರಿ ಅಪ್ಪಾರ,
ಏ ಒಲೆ ಮಾತಂದ ಒಲೆ. ಹಾ ತೆಳಗ್ರಿ ತೆಳಗ್ ಮಾತದ ತೆಳಗ್ ಮಾತದ.
ಮ್ಯಾಗ್ ಮಾಡ್ರಿ ತೆಳಗ್ ಮಾಡ್ರಿ? ತೆಳಗ್ ಮಾಡ್ರಿ.
ನೀವು ತೆಳಗ್ ಮಾಡಿದ್ ನಾವು ಮ್ಯಾಲ ಆಶೀರ್ವಾದ ಮಾಡ್ತೀವು.
ಹೌದ್ರಿ?
ಯಾರು ಮ್ಯಾಲ ಆಶೀರ್ವಾದ ಮಾಡಕ್ ಬರಂಗಿಲ್ಲ. ನೀವು ತೆಳಗ್ ಮಾಡಿದ್ ನಾವು ಮ್ಯಾಲ ಆಶೀರ್ವಾದ ಮಾಡ್ತೀವಿ.
ಯಾ ಯಪ್ಪ ತಂದೆ ಭಗವಂತ, ನಿನ್ನ ಬಾಯಿ ಹಿಂಗ ಯಾಕಾಗೈತು ಯಪ್ಪ?
ಏ ದೊಡ್ಡ ತುದ್ದಿ ಮಗನಾದ ಬಾಯಿದ.
ದೊಡ್ಡ ಸುದ್ದಿ ಏನಾಗೈತಿ?
ಹಾ ನಾನು ನಮ್ಮ ಅವ್ವಾದು ತೌದ್ ಮನಿ ಇದ ತಿಕ್ಕೋತ ಇವ್ರಿಗೆ ಯಾವ್ದು ಗೊತ್ತಿಲ್ಲ ಬದ.
ಹ್ಮ್ ಹಾ
ಇಲ್ಲೇ ತೊಂದರೆ ಐತ. ಯಾರ ಎಕರೆ ಹೊಲ ಐತ್ ಮಗನ ನಂದ.
ಹ್ಮ್ ಅದೆಲ್ಲ ಇರ್ಲಿ ಬಿಡು, ಬಾಯಿ ಯಾಕೆ ಹಿಂಗಾಗೈತಿ ಅಂತ ಹೇಳ ನನಗೆ.
ಹಾ ಮಾನ್ಯ ಹತ್ತಿ ಹತ್ತಿದ್ದ ಎರಡು ಎಕರೆ ಹೊಲ ಐತ. ಹಿಂಗ ನಾನು ಮೂರ್ ತಿಂಗಳದ ತೂತಿದ್ನಿ ತೂತ
ಹಾ ತೂತ ಯಾವ್ದಾರ ತೂತಲೇ?
ತೂತ ಅಳೋ ಐ ತೂತ.
ಏ ಅಪ್ಪ ತಂದೆ ಭಗವಂತ ಕೂಸನ್ನು
ಏ ಹಾ
ಹಾ ಅದ ತೂಸಿದ್ನಿ. ನಮ್ಮ ಅದು ನಾವು ಜಂಗಮ ರೂಪ ಮೊದ್ಲ ಜಂಗಮದ.
ಸ್ವಾಮಿಗಳ ಜಂಗಮರ, ಜಂಗಮರು ಜಗದ ಘಾತಕರು.
ಹಾ ಸ್ವಾಮಿಗಳು. ಹಾ ನಮ್ಮವ್ವ ಏನ್ ಮಾಡಿದ್ವು, ಬಾಂಧವತ್ತಿ ಹೋದಿರಪ್ಪ ನನ್ನ ಪರ್ಸೆಲ್ಯಾಗ ಹಾಕಿ.
ಎಲ್ಲಿ ಪಡಸಲ ಹಾಕಿ ಬಾಣದ ರೊಟ್ಟಿ ಹೋಗ್ಯಾಳ.
ಹಾ ಪರ್ಸೆಲೆ ಹಾಕಿ ಬಾಂಧವತ್ತಿ ಹೊಯ್ದಳು.
ಹಾ
ಬಾಂಧವತ್ತಿ ಹೋಗಿದ್ರು ಆಕಿ ಹೋಗುದು ಅಂದ ನೋಡಾಕತ್ತಿದ್ನೆ.
ಯಾಕೆ ಏನ್ ಮಾಡಿದಿ?
ಹಾ ಒತ್ತ ಅಲ್ಲಿದ ಮೂರ್ ತಿಂಗಳು ಕೂತಿದ್ದಾಗ
ಮೂರ್ ತಿಂಗಳು ಕೂಸಿದ್ದಾಗ
ಹ್ಞೂ ಏನ್ ಮಾಡಿದಿ?
ಓದ್ಕೋತ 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 ತಿಪ್ಪಣ್ಣ ಕೊನ್ನೂರವ್ರ ಹೊಲಕ್ ಬಂದಿ.
ಹಾ
ಹೊಲಕ್ಕ.
ಹೊಲಕ್ ಬನ್ನಿ ಅವ್ರ ಮನ್ಯಾಗ ಒಂದು ಕ್ವಾನ್ ಇತ್ತು.
ಹಾ ಆ
ಕ್ವಾನ್
ಕ್ವಾನ್ ಏನ್ ಮಾಡ್ತಿ?
ಅದನ್ನ ಹಿಂದಾಕ್ ಹೋಗಿದ್ನಿ. ಹಿಂದಾಕ ಕ್ವಾನ ಹಿಂದಾಕ್ ಹೋಗಿದ್ನಿ.
ಯವ್ವ ನಾ ಏನಿಲ್ಲ ನಿನ್ನ ಅವನ ಕ್ವಾನ ಹಿಂಡೋ ಮಂದಿ ಐತಿದ.
ಹೌದ್ಯಪ್ಪ ಹೌದ್ಯಪ್ಪ.
ಎಲ್ಲಾರು ಎಮ್ಮಿ ಆಕಳ ಹಿಂಡಿದ್ರ ಕ್ವಾನ ಹಿಂಡತನತ್ತ. ಏ ಸ್ವಾಮಿ, ಏನ್ ಬುದ್ಧಿ ಗಿದ್ದಿ ಐತಿಲ್ಲ, ಕ್ವಾನಾರ ಹೆಂಗ್ ಹಿಡ್ತಿ?
ಈಗೇನ್ ತ್ಯಾಂದು ಮಗನ ಗಂಡು ಮಕ್ಕಳು ಬಸ್ಸಿನಾಗಕತ್ತದು, ಇನ್ನು ಕ್ವಾನ್ ಹಿಂದುದಿಲ್ಲ.
ಹಾ ಹ್ಮ್, ಕ್ವಾನ್ ಏನ್ ಮಾಡ್ತದ?
ಅದು ಏನ್ ಮಾತು ಹಿಂಗೇನ್ ಹಿಂದ ಕತ್ತಿಂದ ಹಿಂಗ್ ದ್ಯಾತಿ ವಾದ್ ಬಿಡ್ತದ.
ಹಾ
ಒದ್ದಾಗ ಅದೇನ್ ನ್ಯಾಳಿ ಗಟ್ಟ ಆತು, ಅವತ್ತಿನ ಹಿಂಗ್ ಬಾಯ ಆತ್ ನೋಡ್.
ಓ
ಏ ಸ್ವಾಮಿ, ಜಾಡಿಸ್ ನಾನು ಓದಿತು, ಕ್ವಾನ ನಿನ್ನ ಓದಿತ್ತು.
ಕ್ವಾನ ನನ್ ಹಂಗ ಒದಿತದ.
ಒದ್ದಾಗ ನಾಲಿಗೊಳಗ್ ಸಿಕ್ಕೊಂದೈತಿ.
ಹಾ ಹಾ ಯಪ್ಪ, ಅವನ ಕ್ವಾನ್ ಒದ್ದಿದ್ದು ಅದನ್ನ ಆಕ್ಟಿಂಗ್ ಮಾಡಿ ನಿನಗ್ ತೋರ್ಸಾಕತ್ಯಾನವ.
ಹಾ ಇಲ್ಲಿ ಚಕ
ಅಂದ್ರೆ ಇವ್ರು
ಅಂದ್ರ ಅವನ್ ಒದ್ದಂಗ ಆಗಿರ್ಬೇಕು, ನಿನ್ನ ಒದ್ದಂಗು ಆಗಿರ್ಬೇಕು.
ಏ ಇಲ್ಲಿಪ್ಪ ನಾವು ತ್ವಾಮ್ಗಳು ಮನೆ ತ್ವಾಮ್ಗಳು ನಾವು ತ್ವಾಮ್ಗಳು ತ್ವಾಮ್ಗಳು ಹ್ಮ್ ತ್ವಾಮ್ಗಳು
ಅಂದ್ರೆ ಇವ್ರು ಒಮ್ಮೆ ಟ್ರಯಲ್ ಮಾಡೇ ತೋರ್ಸಾರ ಇವ್ರ. ಅಂದ್ರೆ ಕ್ವಾನಗಳು ಹಂಗಾರ ಸ್ವಾಮಿಗಳು ಅಲ್ಲಿ ನೀವು ಸ್ವಾಮಿಗಳು ಕ್ವಾನ್ಗಳು.
ತ್ವಾಮ್ಗಳು.
ಯಪ್ಪ, ಅವ ಸ್ವಾಮಿಗಳು ಅನ್ನಕತ್ತಿಲ್ಲ, ನಾವು ಕ್ವಾನುಗಳು ಅನ್ನಕತ್ತೀವ.
ಏ ಇಲ್ಲದಿ ನನ್ನ ಬಾಯಿ ಒಂದು ನ್ಯಾ ನಮ್ದು ನಿಮ್ಮ ಬಾಯಾಗಿತ್ತದ ಗೊತ್ತಾಕಿತ್ತದಿ.
ಏ ಏನದ
ಏ ಏನು
ನ್ಯಾಲಿ ಹಾ ಮತ್ ಮತ್ತೇನ್ ತಿಳ್ಕೊಂಡಿರಿ ನೀವು?
ಹಂಗಂದೆ? ಹಾ ಹಾ, ನಾ ಏನೋ ಬೇರೆ ತಿಳ್ಕೊಂಡಿದ್ ಬಿಡು.
ಏ ಇಲ್ಲದಿ ಬಾಯದ ನಮ್ಮ ನಿಮ್ಮ ಬಾಯಾಗಿದ್ರೆ ಗೊತ್ತಾಕಿತ್ತು, ನಮ್ಮ ತಾತ ನಮಗ್ ಗೊತ್ತು ಮನೆ.
ಇರ್ಲಪ್ಪ, ನನ್ನಟ್ಟು ಭವಿಷ್ಯ ಹೇಳ ಒಂದಿಟ.
ಏ ನಿಂದೇನು ಕೆಲ್ಸ ಆಗೋದಿಲ್ಲ ನಿನ್ನ. ನೀ ನದಿ ನಿನ್ನ ಮಗಳಿಗೆ ಬರಬ್ಬರಿ ಮಾಡಿ ಕಳ್ಸ್ತೀನಿ.
ಯವ್ವ ತಂಗಿ, ನಾವಟ ಗೌಡ್ರ ಮನೆ ಕಡೆ ಕೆಲಸ ಐತಿ, ಯಾಕತ್ತೇಳಿ ಅವ ಏನ ಬಾಂಬ್ಯಾಕ್ ಹೋಗ್ಯಾನತ್ತ.
ಓಯಪ್ಪ. ಹಾ, ಯಾರಪ್ಪ?
ಗೌಡಪ್ಪ, ನಮ್ಮ ಗೌಡಪ್ಪ.
ಗೌಡಪ್ಪ. ಹಾ ಹಾ ಹಾ,
ಮನ್ಯಾಗ ಯಾರು ಇಲ್ಲ, ಒಟ್ಟ ನಾ ಹೋಗಿ ಬರ್ತನ.
ನಡಿಯಪ್ಪ.
ಅಪಾರ ನನ್ನ ಮಗಳು ನೋಡಿ
ಹಾ ರೀ. ಏ ಒಳ್ಳೆ ಮಾಡಿ ಕಳ್ಸ್ತೀನಿ.
ಏನು ನೋಡಿ ಆಶೀರ್ವಾದ ಮಾಡು.
ಆತಿದ್ವಾದ ಮಾತೇನ್ ತಪ್ಪು ತಿಳ್ಕೊಬೇಡ ಮನ, ಆತಿದ್ವಾದ ಆತಿದ್ವಾದ ಮಾಡಿ ಕಳ್ಸ್ತೀನಿ ನಾನು, ಚಿಂತೆ ಮಾಡ್ಬೇಡ.
ಯಾಕ ಹಾ
ನಾ ಇದ್ರ ಅಂದ್ಬೇಡ ನೀ.
ಆಯ್ತಾ ಇವ ತಂಗಿ, ಯಾಕಂತ ಯಾರ ಮಾಟ ಮಂತ್ರ ಮಾಡಿದ್ದದು ಎಲ್ಲ ಕೇಳ್ಕೊಂಡ ಎಲ್ಲೆಲ್ಲಿ ಒಗಿಬೇಕಂತ ಹೇಳಿ ಕೂತ್ ಮಾಸ್ತರ್ ಮೇಲೆ ಒಂದ್ ಎರಡು ಒಗದ.
ಓಯಪ್ಪ, ಕೇಳ್ಕೊಂಡ್. ಹ್ಞೂ ಯಪ್ಪ.
ಹೆಂಗ್ ಕೂತ ಅವ್ನ ಮಾಸ್ತರ್ ಅವನ ಮೇಲೆ ಒಂದ್ ಎರಡು ಒಗದ ಇಳದ್ ಒಗದ್ ಬಂದ್ಬಿಡು. ನಾ ಹೋಗ್ತನ, ಹೋಗ್ಬಲ್ಲ ನೋಡ
ಹಾ ಯಪ್ಪ. ಹಾ
ನದಿ ನದಿ.
ಹುಷಾರ್ಲೆ.
ಹ್ಞೂ ಯಪ್ಪ. ಇಲ್ಲಳಪ್ಪ, ಮಾಸ್ತರ್ ಮುಂದದಾನ, ಏನು ಮಾಡಂಗಿಲ್ಲ.
ಹಾ.
ಏ ರಾಣಿ, ನಾ ಯಾರನ್ನು ಗೊತ್ತಾಗಿಲ್ಲ ನಿನಗ?
ಇಲ್ಲ, ಯಾರ್ ನೀವ?
ನಾ ಡ್ರೈವರ್ ರಾಜ ಮದಯ್ಯ.
ಅಯ್ಯೋ ರಾಜಣ್ಣ ನೀನ
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಮತ್.
ನಂಗೆ.